gruhalakshmi ಹಣ ಬಿಡುಗಡೆಯ ವಿಳಂಬ, ಮುಂದುವರೆದ ಜೆಡಿಎಸ್ನ ಪ್ರೊಟೆಸ್ಟ್. ಹಣ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಜೆಡಿಎಸ್ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ವಿಧಾನಸೌಧದ ಗಾಂಧಿ ಪ್ರತಿಮೆಯ ಬಳಿ ನಡೀತಾ ಇದೆ ಪ್ರೊಟೆಸ್ಟ್. ಜೆಡಿಎಲ್ಪಿ ನಾಯಕ suresh babu ನೇತೃತ್ವದಲ್ಲಿ ಧರಣಿ ಕೂರಲಾಗಿದೆ. ಸರ್ಕಾರ ರಾಜ್ಯದ ಮಹಿಳೆಯರಿಗೆ ಅನ್ಯಾಯ ಮಾಡ್ತಾ ಇದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಸಕರಾದ ಶಾರದಾ, ಪೂರ್ವಿ ನಾಯಕ್, ಬಾಲಕೃಷ್ಣ ಸೇರಿ ಹಲವರು ಇದರಲ್ಲಿ ಭಾಗಿಯಾಗಿದ್ದಾರೆ. ಸರ್ಕಾರದಿಂದ ಅನ್ಯಾಯ ಆಗ್ತಾ ಇದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಜೆಡಿಎಲ್ಪಿ ನಾಯಕ suresh babu ಅವರ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ನಡೀತಾ ಇದೆ. ರಾಜ್ಯದ ಮಹಿಳೆಯರಿಗೆ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ ಅನ್ನುವಂಥ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. ಹಾಗಾಗಿ ನಾಯಕರುಗಳೆಲ್ಲ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. gruhalakshmi ಹಣ ಬಿಡುಗಡೆಗೆ ವಿಳಂಬ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಜೆಡಿಎಸ್ನಿಂದ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬಿಜೆಪಿಯವರು ಕೂಡ ಒಂದಷ್ಟು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಅದೇ ರೀತಿಯಾಗಿ ವಿಧಾನಸೌಧದ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ.
ಬೇಕೇ ಬೇಕು, gruhalakshmi ಹಣವನ್ನು ಸಮಯಕ್ಕೆ ಸರಿಯಾಗಿ ಪಾವತಿ ಮಾಡದೇ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ
ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, We want we want
ಬೇಕು, ನ್ಯಾಯ ಬೇಕು. Justice, justice.
ರಾಜ್ಯದ ಮಹಿಳೆಯರಿಗೆ ಅನ್ಯಾಯ ಮಾಡ್ತಾ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಸಮಯಕ್ಕೆ ಸರಿಯಾಗಿ ಪಾವತಿ ಮಾಡದೇ ಇರತಕ್ಕಂಥ gruhalakshmi yojana ಮಾಡ್ತಾ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಪಾಪರ್ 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 ಪಾಪರ್
ಖಾಲಿ ಖಾಲಿ, ಖಜಾನೆ ಖಾಲಿ, ಖಾಲಿ ಖಾಲಿ, ಖಜಾನೆ ಖಾಲಿ, ಖಜಾನೆ ಖಾಲಿ, ಖಜಾನೆ ಖಾಲಿ, ಖಜಾನೆ ಖಾಲಿ.
ಖಾಲಿ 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 ಪಾಪರ್ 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 ಪಾಪರ್
ಅಭಿವೃದ್ಧಿಗೆ ಹಣ ನೀಡದ ಸರ್ಕಾರಕ್ಕೆ, ಅಭಿವೃದ್ಧಿಗೆ ಹಣ ನೀಡದ ಸರ್ಕಾರಕ್ಕೆ, ಅಭಿವೃದ್ಧಿಗೆ ಹಣ ನೀಡದ ಸರ್ಕಾರಕ್ಕೆ, ಹಣ ನೀಡದ ಸರ್ಕಾರಕ್ಕೆ
ಧಿಕ್ಕಾರ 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 ಧಿಕ್ಕಾರ. ಗೂಂಡಾಗಿರಿ ವರ್ತನೆ ಮಾಡಿರತಕ್ಕಂಥ ವೆಂಕಟೇಶ್ ಸಚಿವರಿಗೆ, ದೌಲತ್ತು ತೋರಿಸ್ತಾ ಇರತಕ್ಕಂಥ ವೆಂಕಟೇಶ್ ಸಚಿವರಿಗೆ ಬೇಕೇ ಬೇಕು,
ಧಿಕ್ಕಾರ, ಧಿಕ್ಕಾರ. ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, gruhalakshmi ಹಣವನ್ನು ಸಮಯಕ್ಕೆ ಸರಿಯಾಗಿ ಪಾವತಿ ಮಾಡದೇ ಇರತಕ್ಕಂಥ.
ಇವತ್ತೇನು ಈ ಭಾಗ್ಯಗಳನ್ನ ಸರ್ಕಾರ ನೀಡ್ತಾ ಇದೆ, ಇದನ್ನು ಏನೋ ಕಾಂಗ್ರೆಸ್ ಪಕ್ಷದ ವಂತಿಕೆ ಹಣದಲ್ಲಿ ಕೊಡ್ತಾ ಇರೋ ರೀತಿಯಲ್ಲಿ ಇವರು ಬೇಕ ಬಿಟ್ಟು ಸ್ವೇಚ್ಛಾಚಾರವಾಗಿ 4 ತಿಂಗಳಿಗೆ 3 ತಿಂಗಳಿಗೆ ಯಾವ್ದಾದ್ರು ಒಂದು ಚುನಾವಣೆ ಬಂದಾಗ ಇವರು ಭಾಗ್ಯಗಳನ್ನ ಒಟ್ಟಿಗೆ ಕೊಟ್ಟು ಅದನ್ನು ಮತವಾಗಿ ಪರಿವರ್ತನೆ ಮಾಡಲಿಕ್ಕೆ ಏನು ಈ ಸರ್ಕಾರ ಹೊರಟಿದೆ, ಅದ್ರ ವಿರುದ್ಧವಾಗಿ ನಮ್ಮೆಲ್ಲರದು ಕೂಡ ಧ್ವನಿ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ಇದಕ್ಕೊಂದು ಅವರು ನಿಗದಿ ಪ್ರತಿ ತಿಂಗಳು 1ನೇ ತಾರೀಕಿಂದ 5ನೇ ತಾರೀಕೊಳಗೆ ಎಲ್ಲ ಮಹಿಳೆಯರಿಗೂ ಕೂಡ ಹಣ ಹಾಕಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ. ಅದ್ರ ಬಗ್ಗೆ ನಮ್ಮೆಲ್ಲರದು ಕೂಡ ಕೂಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ಆಗ್ರಹ ಪಡಿಸ್ತಾ ಇದ್ದೀವಿ. ಜೊತೆಯಲ್ಲಿ ಇವತ್ತೇನು ನಿನ್ನೆ ಏನು ಪಶುಸಂಗೋಪನಾ ಸಚಿವರು ಸನ್ಮಾನ್ಯ ವೆಂಕಟೇಶ್ ಅವರು ಏನು ಒಬ್ಬರು ಇಂಜಿನಿಯರ್ಗೆ ತಾಕೀತು ಮಾಡ್ತಾರೆ, JDSನವ್ರಿಗೆ ಗುತ್ತಿಗೆ ಕಾಂಟ್ರಾಕ್ಟ್ ಕೊಡ್ತೀಯಾ ಅಂತ ಕೇಳ್ತಾರೆ. ಇದು ಏನು ಇವ್ರ ಮನೆ ಸ್ವತ್ತು ಅದು. ಅದರಿಂದ ಆ ಥರ ಇಂಜಿನಿಯರ್ಗೆ ಧಮಕಿ ಹಾಕಂತ ಕೆಲಸ ಮಾಡ್ತಾರೆ. ಹೆಂಗೆ ಕೊಟ್ಟರೆ ನೀವು JDSನವ್ರಿಗೆ ಕಾಂಟ್ರಾಕ್ಟ್ ಅಂತ ಕೇಳ್ತಾರೆ. ಇದು ಪಾರದರ್ಶಕವಾಗಿರ್ತಕ್ಕಂಥ ಒಂದು ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ನಲ್ಲಿ ಇವತ್ತು ಆನ್ಲೈನು ಟೆಂಡರ್ನ ಕರೀತಕ್ಕಂಥ ವ್ಯವಸ್ಥೆ ಈಗಿರೋಂಥ ಸಂದರ್ಭದಲ್ಲೂ ಕೂಡ ಇವರು ಅದು ಕಡಿವಾಣ ಹಾಕಿ ಮೊಟಕುಗೊಳಿಸಿ ಇವ್ರಿವರೇ ಇದನ್ನು ಬೇಕಾದವ್ರಿಗೆ ಕೊಡೋವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಖಂಡಿಸಿ ಇದನ್ನು ವಿರೋಧಿಸಿ ಆ ಸಚಿವರು ಅದನ್ನು ಮಾತನ್ನು ವಾಪಸ್ ತಗೋಬೇಕು, ಜೊತೆಗೆ ಕ್ಷಮೆ ಯಾಚಿಸಬೇಕು ಅಂತಕ್ಕಂಥದ್ದನ್ನ ನಾವು ವಿಧಾನಸೌಧದ ಹೊರಗೆ ಮತ್ತು ಒಳಗಡೆ ಎರಡರಲ್ಲೂ ಕೂಡ ನಾವು ಪ್ರತಿಭಟನೆ ಮಾಡ್ತೀವಿ. ಜೊತೆಗೆ ಇವತ್ತು ಏನು ಮೈಕ್ರೋ ಫೈನಾನ್ಸ್ ಅಡಿನಲ್ಲಿ ಇವತ್ತು ಸಾಕಷ್ಟು ಒಂದು ಕಡೆ ಹೆಣ್ಮಕ್ಳಿಗೆ ದುಡ್ಡು ಕೊಡ್ತೀವಿ ಅಂತೀರಿ, ಇನ್ನೊಂದು ಕಡೆ ಎಲ್ಲ ಬ್ಯಾಂಕಲ್ಲೂ ಕೂಡ ನಮಗೆ NOC ಇಲ್ದಲೇ ಬೇರೆ ಬ್ಯಾಂಕ್ಗಳಲ್ಲಿ ಹಣ ಕೊಡಲ್ಲ ಯಾರು ಒಬ್ಬರು ಸಾಲ ತೊಗೊಳಕ್ಕೆ ಹೋದರೆ. ಆದರೆ ಹೆಣ್ಮಕ್ಳಿಗೆ 4-5 ಬ್ಯಾಂಕ್ಗಳಲ್ಲಿ ಹಣವನ್ನು ಕೊಟ್ಟು ಅವ್ರನ್ನೆಲ್ಲರೂ ಕೂಡ ಸಾಲವಂತರನ್ನಾಗಿ ಮಾಡಿ ಅವ್ರ ಶೂಲಕ್ಕೆ ಏರಿಸುವಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾಯಿದೆ. ಇದು ಕಡಿವಾಣ ಹಾಕಿ ಅವ್ರಿಗೆಲ್ಲ ಒಂದೇ ಕಡೆ ಸಾಲ ಕೊಡಬೇಕು, NOC ಕೊಟ್ಟರೆ ಬೇರೆಯವ್ರಿಗೆ ಸಾಲ ಕೊಡಬೇಕು, ಆ ಥರ ಒಂದು ವ್ಯವಸ್ಥೆ ಮಾಡಬೇಕು ಅಂತ ನಾವು ಆಗ್ರಹಿಸ್ತೇವೆ. ಜೊತೆಯಲ್ಲಿ ಇವತ್ತು ಕಾಂಟ್ರಾಕ್ಟರ್ಗಳು ಎಲ್ಲರೂ ಕೂಡ ಬೀದಿಗೆ ಬಂದಿದ್ದಾರೆ. ನಿನ್ನೆಲ್ಲ ಅವರೆಲ್ಲ ಹೋಗಿ ಮುಖ್ಯಮಂತ್ರಿಗಳು ಭೇಟಿ ಮಾಡಿಸ್ಕೊಳ್ಳೋರ್ಗೂ ಈ ಪರಿಸ್ಥಿತಿಗೆ ತಂದಿದ್ರಲ್ಲ, ನಿಮಗೆ ನಾಚಿಕೆ ಆಗಲ್ವಾ ಅಂತ ಕೇಳಲಿಕ್ಕೆ ಬಯಸ್ತೇನೆ. ಯಾಕೆ 2 ವರ್ಷದಿಂದ ಒಬ್ಬರು ಕಾಂಟ್ರಾಕ್ಟರ್ ಗುತ್ತಿಗೆದಾರರಿಗೆ ನೀವು ಅವ್ರಿಗೆ LOCಯನ್ನು ಕೊಡ್ತಾ ಇಲ್ಲ, ಅದರಲ್ಲೂ ಕೂಡ ಏನೋ ಪರ್ಸೆಂಟೇಜ್ ಕೊಡಬೇಕಾಗ್ತದೆ ಅಂತಕ್ಕಂಥದ್ದು. ಮುಖ್ಯಮಂತ್ರಿಗಳು ಇದನ್ನು ಯಾರಿಗೂ ಪರ್ಸೆಂಟೇಜ್ ಕೊಡಬೇಡಿ ಅಂತ ಹೇಳ್ಕೊಳ್ಳೋ ಮಟ್ಟಕ್ಕೆ ಬಂದಿದ್ದಾರೆ. ಅಂದರೆ ಎಲ್ಲೋ ಈ ವ್ಯವಹಾರ ನಡೀತಾ ಇದೆ, ಇದು ಫಿಶಿ ಇದೆ ಒಳಗಡೆ.
ನಮ್ಮ ಪಕ್ಷದ ವತಿಯಿಂದ ಇವತ್ತೊಂದು ಧರಣಿ ಕಾರ್ಯಕ್ರಮ ಪ್ರತಿಭಟನೆಯನ್ನು ಹಾಕೊಂಡಿದ್ದೇವೆ. ಶ್ರೀಮಾನ್ ಕುಮಾರಸ್ವಾಮಿಯವರ ಒಂದು ನಿರ್ದೇಶನದ ಮೇರೆಗೆ, ಬಹುಶಃ ಅವ್ರು ಡೆಲ್ಲಿಲಿ ಇರೋದ್ರಿಂದ ಅವ್ರು ಇಲ್ಲಿ ಭಾಗವಹಿಸೋಕ್ಕಾಗಿರೋದಿಲ್ಲ. ನಾವೆಲ್ಲರೂ ಸಹ ಶಾಸಕರೆಲ್ಲ ಸೇರಿ ಈ ಕಾರ್ಯಕ್ರಮ ಹಾಕಿದ್ವಿ. ಉದ್ದೇಶ ನಮ್ಮ suresh babu ಹೇಳಿದ್ದಾರೆ, ಈ ಏನು ನೀವು ಹೆಣ್ಮಕ್ಳಿಗೆ 2000 ಕೊಡ್ತೀರಾ, ಒಂದು ದಿನಾಂಕ ಗೊತ್ತು ಮಾಡಿ, 10ನೇ ತಾರೀಕಿನೊಳಗೋ 5ನೇ ತಾರೀಕು ದಿನಾಂಕ ಗೊತ್ತು ಮಾಡಿ ಕೊಡಬೇಕು. ನೀವು ಕೊಡೋದಿಲ್ಲ. 6 ತಿಂಗಳು 3 ತಿಂಗಳು ಇಟ್ಕೊಂಡು ಮೊನ್ನೆ ಬೈ ಎಲೆಕ್ಷನ್ ನಿಮಗೆ ನೋಡಿರ್ಬೋದು ಮಾಧ್ಯಮದ ಗೆಳೆಯರು, ಚುನಾವಣೆ 2 ದಿವಸ ಇದ್ದಂಗೆ 3 ತಿಂಗಳು ಕೊಡ್ತಾರೆ.
ಪಾರ್ಲಿಮೆಂಟ್ ಚುನಾವಣೆ ಇದ್ದಾಗ ಕೊಡ್ತಾರೆ. ಈಗಾಗಲೇ 3-4 ತಿಂಗಳಾಗಿದೆ, 1 ರೂಪಾಯಿ ಬಿಡುಗಡೆ ಆಗಿಲ್ಲ. ಯಾತಕ್ಕೆ ನೀವು ಕೊಡಬಾರ್ದು? ಏನು ಎಲೆಕ್ಷನ್ ಬರ್ತೈತೆ ಅಂತ ಕಾಯ್ತಾ ಇದ್ದೀರಾ? ZPTP ನಿಮ್ಮ ಅಪ್ರಾಣೆ ಮಾಡಲ್ಲ, ನಮಗೆ ಗೊತ್ತಿದೆ. ಅದ್ರ ಭವಿಷ್ಯನೂ ನಿಮಗೂ ಗೊತ್ತಿದೆ. ZPTP ನಿಮ್ಗೆ ಅಧಿಕಾರ ಸಿಕ್ಕಲ್ಲ ಅಂತೇಳಿ ಮುಂದೂಡ್ಕೊಂಡು ಹೋಗ್ತೀರಾ. ಎವ್ರಿ ಮಂತು ಅದನ್ನು ಕೊಡಬೇಕು. ಈಗೇನು ವೆಂಕಟೇಶ್ ಅವರು ಹೇಳಿದ್ದಾರೆ, ದಳದ ಅವ್ರಿಗೆ ಕಾಂಟ್ರಾಕ್ಟ್ ಕೊಡಬಾರ್ದು. ನಾವೇನು GST ಕಟ್ಟಲ್ವಾ? ನಾವೇನು ಟ್ಯಾಕ್ಸ್ ಕಟ್ಟಲ್ವೇನ್ರಿ? ನಾವು GST ಕಟ್ತೀವಿ, ಟ್ಯಾಕ್ಸ್ ಕಟ್ತೀವಿ, ನಮಗೂ ಹಕ್ಕಿದೆ. ನೀವ್ಯಾರು ಹೇಳಲಿಕ್ಕೆ? ಯಾರು ಮನೆ ದುಡ್ಡೆಲ್ಲ ಕೊಡ್ತಾ ಇರೋದು? ಇದು GST ಮತ್ತು ಟ್ಯಾಕ್ಸ್ ದುಡ್ಡಿಂದ ಕೊಡ್ತಕ್ಕಂಥ ಸರ್ಕಾರ ಇದು. ಸರ್ಕಾರದ ಅವ್ರು ಯಾರೋ ಮನೆಯಿಂದ ತಂದು ಕೊಡ್ತಾರ? ನಮ್ಮ ದುಡ್ಡನ್ನು ನಾವು ಪಾರ್ಟಿಸಿಪೇಟ್ ಮಾಡೋಕ್ಕಾಗಲ್ಲ. ಅದು ಏನು ಅರ್ಥ ಇದು? ಇದು ಬಹುಶಃ ಇದು ದುರಹಂಕಾರದ ಪರಮಾವಧಿ ಅಂತ ಹೇಳ್ತಾ ಇದ್ದೀನಿ. ಸಿದ್ದರಾಮಯ್ಯವ್ರ ಖಜಾನೆ ಪೂರ ಖಾಲಿಯಾಗಿದೆ, ಅದರೊಳಗೆ ಏನಿಲ್ಲ. ನೋಡೋಣ, ಬಡ್ಜೆಟ್ ಮಂಡನೆ ಆದಮೇಲೆ ಏನಾರ ಬರ್ತೈತಾ ಇಲ್ವಾ? 56,000 ಕೋಟಿ ನೀವು ಗ್ಯಾರಂಟಿ ಕೊಡಲಿಕ್ಕೆ ನಾನು ಹೇಳಿದ್ದೀನಿ ಅಲ್ಲಪ್ಪ. ಅದು ಒಂದು ಸಬ್ಜೆಕ್ಟ್ ನಾನು ಹೇಳಕ್ಕೆ ಬಯಸ್ತೀನಿ. ನೀವು ಕೊಡಿ ಗ್ಯಾರಂಟಿ, ಯಾರು ನಮ್ಮದೇನು ವಿರೋಧಿಲ್ಲ. 2 ಲಕ್ಷ ಸಂಬಳ ಕೊಡ.